ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ಅನಿಲ್ ಅಣ್ಣವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ.
ನಮ್ಮ ಕೊತ್ತೂರು ಮಂಜುನಾಥ್ ಅವರಿಗೆ ಜೈ ಬಲೋ ಭಾರತ್ ಮಾತಾ ಕೆ, ಕೊತ್ತೂರು ಮಂಜುನಾಥ್ ಕೆ, ಕೊತ್ತೂರು ಮಂಜುನಾಥ್ ಕೆ, ಆದಿನಾರಾಯಣ್ ಕೆ, ಆದಿನಾರಾಯಣ್ ಕೆ, ಅನಿಲ್ ಕುಮಾರ್ಗೆ, ಅನಿಲ್ ಕುಮಾರ್ಗೆ. ಯಾಕೆಂದ್ರೆ ಕ್ಯಾಶ್ ಹೊತ್ತಾಗ್ಬಿಟ್ಟಿದೆ, ಅವ್ರು ಬಂದು ಸುಮಾರು 11 ಗಂಟೆ ಅಂತ ಕಾಯ್ತಾ ಇದ್ದಾರೆ.
ಈ ದಿನ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಇವತ್ತು ಮುಳಬಾಗಿಲು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಸಂಘಟನೆಯ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಆದಿನಾರಾಯಣರವರು ಮತ್ತು ನಮ್ಮೆಲ್ಲ ಮುಖಂಡರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಎಲ್ಲ ಗ್ರಾಮ ಪಂಚಾಯತಿಗಳಿಂದ ಬಂದಿರತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ವಿಶೇಷವಾಗಿ ಎಲ್ಲ ಹಿರಿಯ ಮುಖಂಡರು ಮತ್ತು ಎಲ್ಲ ನಮ್ಮ ಸಹೋದರಿಯರು ಮತ್ತು ಹೆಬ್ಬಣಿ ಮತ್ತು ಮುಸ್ಟೂರು ಗ್ರಾಮ ಪಂಚಾಯತಿಗಳಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ತಾಯಂದಿರು ಮತ್ತು ಸಹೋದರಿಯರು ಮತ್ತು ಮಾಧ್ಯಮದ ಸ್ನೇಹಿತರೆ, ಇವತ್ತು ಕೋಲಾರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಈ ಹಿಂದೆ ನಿಮ್ಮೆಲ್ಲರ ಆಶೀರ್ವಾದದಿಂದ 2013ರಿಂದ 18ರವರೆಗೂ ಕೂಡ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿ ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದಂತ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ರವರ ಒಂದು ಮಾರ್ಗದರ್ಶನದಲ್ಲಿ, ವಿಶೇಷವಾಗಿ ಆದಿನಾರಾಯಣರವರ ಒಂದು ನಾಯಕತ್ವದಲ್ಲಿ, ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರ ಒಂದು ನಾಯಕತ್ವದಲ್ಲಿ ಮತ್ತು ಎಲ್ಲ ಹಿರಿಯ ಮುಖಂಡರ ನಾಯಕತ್ವದಲ್ಲಿ ಒಂದು ವಿಶೇಷವಾದಂತ ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮ ದೀರ್ಘ ಸುಮಂಗಲಿ ಭವ ಅಂತೇಳಿ. ದೀರ್ಘ ಸುಮಂಗಲಿ ಭವ ಅಂದ್ರೆ ನಮ್ಮ ಹೆಣ್ಮಕ್ಳು ಕೂಡ ಎಲ್ಲರೂ ಕೂಡ ಸುಮಂಗಲಿಯರಾಗಿ ದೀರ್ಘಕಾಲ ಬಾಳ್ಬೇಕು, ಬದುಕಬೇಕು, ಅವರೆಲ್ಲರೂ ಕೂಡ ಚೆನ್ನಾಗಿರ್ಬೇಕು ಅಂತ ಇವತ್ತು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಯಾಕೆ ಅಂದ್ರೆ ನೀವು ಚೆನ್ನಾಗಿದ್ರೆ ನಿಮ್ಮ ಕುಟುಂಬ ಚೆನ್ನಾಗಿರ್ತದೆ, ನಿಮ್ಮ ಕುಟುಂಬ ಚೆನ್ನಾಗಿದ್ರೆ ಇಡೀ ಊರ್ ಚೆನ್ನಾಗಿರ್ತದೆ, ಊರ್ ಚೆನ್ನಾಗಿದ್ರೆ ನಮ್ಮ ಹೋಬಳಿ ಚೆನ್ನಾಗಿರ್ತದೆ, ತಾಲೂಕ್ ಚೆನ್ನಾಗಿರ್ತದೆ. ಹಂಗಾಗಿ ಹೆಣ್ಣು ಮಕ್ಕಳು ಯಾವತ್ತೂ ಕೂಡ ಅವರು ಚೆನ್ನಾಗಿರ್ಬೇಕು, ಅವರು ಆರ್ಥಿಕವಾಗಿ ಸುಸ್ಥಿತಿಯಲ್ಲಿರ್ಬೇಕು, ಅವರು ಸ್ವಾಭಿಮಾನದ ಬದುಕನ್ನ ಬದುಕಬೇಕು, ಅವ್ರು ಯಾರಿಗೂ ಕೂಡ ಆಶ್ರಯಿಸಬಾರ್ದು ಅಂತಕ್ಕಂಥ ವಿಶೇಷವಾದಂತ ಆಲೋಚನೆಯನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಹೊಂದಿದೆ. ಅದಕ್ಕಾಗಿನೇ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಏನು ಅಭಿವೃದ್ಧಿಯ ಕಾರ್ಯಕ್ರಮಗಳನ್ನ ಇವತ್ತು ಮಾಡಿದ್ದೇವೆ, ಅವೆಲ್ಲವೂ ಕೂಡ ನಮ್ಮ ಹೆಣ್ಮಕ್ಳು ಯಾರಿದ್ದಾರೆ ಅವ್ರಿಗಾಗಿ ಮಾಡಿದಂತ ಕಾರ್ಯಕ್ರಮಗಳು. ಹಿಂದೆ ಎಸ್.ಎಂ. ಕೃಷ್ಣರವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ವಿಶೇಷವಾಗಿ ಹೆಣ್ಮಕ್ಳಿಗೆ ಹೆಚ್ಚು ಶಕ್ತಿಯನ್ನು ತುಂಬಬೇಕು, ಹೆಣ್ಮಕ್ಳು ಹೆಚ್ಚು ಸಂಘಟಿತರಾಗಿರ್ಬೇಕು, ಹೆಣ್ಮಕ್ಳು ಸ್ವಾಭಿಮಾನದ ಬದುಕನ್ನು ಬದುಕಬೇಕು ಅಂತೇಳಿ ಈ ಶ್ರೀಶಕ್ತಿ ಸ್ವಸಹಾಯ ಸಂಘಗಳನ್ನ ರಚನೆ ಮಾಡತಕ್ಕಂತ ಮೊದಲನೇ ಹೆಜ್ಜೆಯನ್ನ ಇಟ್ಟಿದ್ದು ಎಸ್.ಎಂ. ಕೃಷ್ಣರವರು ರಾಜ್ಯದ ಮುಖ್ಯಮಂತ್ರಿಯಾಗಿ, ವಿಶೇಷವಾಗಿ ಮೋಟಮ್ಮನವರು ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿದ್ದಂತ ಸಂದರ್ಭದಲ್ಲಿ. ಅದಾದ್ಮೇಲೆ ಸಿದ್ದರಾಮಯ್ಯ ಸಾಹೇಬರು ಬಂದ್ಮೇಲೆ ಬಹುಶಃ ನಿಮಗೆಲ್ಲ ನೆನಪಿರ್ತದೆ, ಏನು ಶ್ರೀಶಕ್ತಿ ಸ್ವಸಹಾಯ ಸಂಘಗಳ ಹೆಣ್ಮಕ್ಳಿಗೆ ಸಹಕಾರ ಸಂಘಗಳಲ್ಲಿ ಸಾಲ ಕೊಡ್ತಾರೆ, ಆ ಎಲ್ಲವೂ ಕೂಡ ಬಡ್ಡಿ ರಹಿತ ಸಾಲವನ್ನಾಗಿ ಕೊಡಬೇಕು. ಏನು ಸಾಲವನ್ನ ಪಡ್ಕೊಳ್ತಾರೆ ಆ ಸಾಲವನ್ನಷ್ಟೇ ಮಾತ್ರ ಅವ್ರು ಮರುಪಾವತಿ ಮಾಡಬೇಕು, ಅವರು ಬಡ್ಡಿ ಕಟ್ತಕ್ಕಂತ ಅಗತ್ಯ ಇಲ್ಲ ಅಂತೇಳಿ. ಯಾಕೆಂದ್ರೆ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ಇವತ್ತು ನಮ್ಗೆ ಹಣ ಬೇಕು ಅಂತಂದ್ರೆ ಯಾರಾದ್ರೂ ಖಾಸಗಿ ವ್ಯಕ್ತಿಗಳ ಹತ್ರ ಅಥವಾ ಇನ್ಯಾವ್ದಾದ್ರು ಬ್ಯಾಂಕಿಗೋ ಇನ್ಯಾವ್ದೋ ಸಂಸ್ಥೆ ಹತ್ರ ಹೋದ್ರೆ 2%, 3%, 4% ಬರೀ ತಿಂಗಳಿಗೆ. ಅಂದ್ರೆ ಒಂದು ವರ್ಷಕ್ಕೆ ಎಷ್ಟಾಯ್ತು? ತಿಂಗಳಿಗೆ 2% ಅಂದ್ರೆ ವರ್ಷಕ್ಕೆ 24%, ತಿಂಗಳಿಗೆ 3% ಅಂದ್ರೆ ವರ್ಷಕ್ಕೆ 36%. ಅಂದ್ರೆ ಆ ಬಡ್ಡಿ ಕಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮೆಲ್ಲ ಹೆಣ್ಣು ಮಕ್ಕಳು ವಿಶೇಷವಾಗಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಷ್ಟ ಜೀವಿಗಳಿದ್ದಾರೆ, ಇವತ್ತು ವ್ಯವಸಾಯವನ್ನ ಅವಲಂಬಿತರಾಗಿದ್ದಾರೆ. ವಿಶೇಷವಾಗಿ ಹೈನುಗಾರಿಕೆಯಲ್ಲಿ ಅವರೆಲ್ಲ ತೊಡಗಿಸ್ಕೊಂಡಿರ್ತಾರೆ, ರೇಷ್ಮೆ ಕೃಷಿಯಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಅವರಿಗೆ ನಾವು ಸಹಾಯವಾಗಿ ಬಡ್ಡಿ ರಹಿತ ಸಾಲ ಕೊಡಬೇಕು ಅಂತ ತೀರ್ಮಾನ ತೆಗೆದುಕೊಂಡ್ರು. ಮತ್ತು ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಕರ್ನಾಟಕ ರಾಜ್ಯದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 2023ರಲ್ಲಿ ನಿನ್ನೆಗೆ ನಮ್ಮ ಸರ್ಕಾರ ಚುನಾವಣೆ ನಡೆದು ಫಲಿತಾಂಶ ಬಂದು 2 ವರ್ಷ ಆಗ್ತದೆ. 13/5/2025ಕ್ಕೆ ಕೌಂಟಿಂಗ್ ಆಗಿ 2 ವರ್ಷ ಆಗ್ತದೆ. ಇದೇ ತಿಂಗಳು 20ನೇ ತಾರೀಕಿಗೆ ನಮ್ಮ ಸರ್ಕಾರ ಬಂದು 2 ವರ್ಷ ಆಗ್ತದೆ. ನಾವು ಏನು ಚುನಾವಣೆ ಪೂರ್ವದಲ್ಲಿ ಆಶ್ವಾಸನೆ ಕೊಟ್ಟಿದ್ವಿ, ನೀವು ಕಾಂಗ್ರೆಸ್ ಪಕ್ಷವನ್ನ ಆಶೀರ್ವಾದ ಮಾಡಿದೆ ಅಧಿಕಾರಕ್ಕೆ ತಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗ್ಯಾರಂಟಿ ಯೋಜನೆಗಳು ಅಂತ ಘೋಷಣೆ ಮಾಡಿದ್ರು. 5 ಗ್ಯಾರಂಟಿ ಯೋಜನೆಗಳು. 5 ಗ್ಯಾರಂಟಿ ಯೋಜನೆಗಳಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳನ್ನ ಕೇಂದ್ರೀಕೃತವಾಗಿ ಇಟ್ಕೊಂಡು ಇವತ್ತು 3 ಗ್ಯಾರಂಟಿ ಯೋಜನೆಗಳು ತಂದ್ರು. ಒಂದು ಗೃಹಲಕ್ಷ್ಮಿ, ಅಂದ್ರೆ ನಿಮ್ಮ ಹೆಸರಿನಲ್ಲೇ ಗೃಹಲಕ್ಷ್ಮಿ ಹೆಸರಿನಲ್ಲಿ ಮನೆಗಳಿಗೆ ಉಚಿತವಾಗಿ ಕರೆಂಟ್ ಕೊಡ್ತಕ್ಕಂಥದ್ದು. ಇನ್ನೊಂದು ಶಕ್ತಿ ಯೋಜನೆ, ಬಸ್ಸಲ್ಲಿ ಶಕ್ತಿ ಯಾರು ಸರ್ ಹೇಳಿದ್ರು ಸರ್? ಏಮಪ್ಪ ನಗಭಾಗ್ಯ ಯೋಜನೆ, ಮತ್ತೆ ಯುವ ನಿಧಿ ಯೋಜನೆ, ಮತ್ತೆ ಇನ್ನೊಂದು ಇದೆಯಲ್ಲ ಯಾವ ಚಪ್ಪದಿ. ಈ 5 ಯೋಜನೆಗಳನ್ನು ಕೂಡ ಇವತ್ತು ನಾವು ಅಧಿಕಾರಕ್ಕೆ ಬಂದಂತ ಕೇವಲ 6 ತಿಂಗಳಲ್ಲಿ ಯಾವುದೇ ಮಧ್ಯವರ್ತಿಗಳಿಗೆ ಅವಕಾಶ ಇಲ್ಲದೆ ಇದ್ದಾಗೆ ನೇರವಾಗಿ ನಿಮ್ಮ ಅಕೌಂಟಿಗೆ ದುಡ್ಡು ಬರೋ ರೀತಿಯಲ್ಲಿ ಇವತ್ತು ಯೋಜನೆಗಳು ರೂಪಿಸಿದ್ರು. ಇವೆಲ್ಲವೂ ಕೂಡ ಯಾಕೆ ಅಂದ್ರೆ ಒಬ್ಬ ಹೆಣ್ಣು ಸಂಸಾರ.